Half helmet ban ಆಗಿದ್ರೂ ಜನ ಬಳಸೋದನ್ನ ಬಿಟ್ಟಿಲ್ಲ. ಹೆಲ್ಮೆಟ್ ಅನ್ನೋದು ಪೊಲೀಸರ ಫೈನ್ ತಪ್ಪಿಸಿಕೊಳ್ಳೋಕೆ ಅಂದ್ಕೊಂಡಿದ್ದಾರೆ. ನಗರದಲ್ಲಿ ಹಾಫ್ ಹೆಲ್ಮೆಟ್ ಧರಿಸಿ ಓಡಾಡೋರಿಗೆ ಪೊಲೀಸರು ಬಿಸಿ ಮುಟ್ಟಿಸಿ ದಂಡ ವಿಧಿಸ್ತಾ ಇದ್ದಾರೆ.
ಸಾವಿರಾರು ರೂಪಾಯಿ ಕೊಟ್ಟು ಬೈಕ್, ಸ್ಕೂಟರ್ ಖರೀದಿ, ನೂರು ರೂಪಾಯಿಯ ಟೋಪಿ ಹೆಲ್ಮೆಟ್ ಧರಿಸಿ ಸವಾರಿ. ನಗರದಲ್ಲಿ ಹಾಫ್ ಹೆಲ್ಮೆಟ್ ಬ್ಯಾನ್ ಆಗಿದ್ರೂ ಮಾರಾಟಗಾರರ ಜೊತೆ ದ್ವಿಚಕ್ರ ವಾಹನ ಸವಾರರು ನಿರ್ಲಕ್ಷ್ಯ ತೋರ್ತಿದ್ದಾರೆ. ಹೀಗಾಗಿ ಸಂಚಾರ ಪೊಲೀಸರು ಹೆಲ್ಮೆಟ್ ಶಾಪ್ಗಳ ಮೇಲೆ ದಾಳಿ ಮಾಡಿ ಅರ್ಧ ಹೆಲ್ಮೆಟ್ ಮಾರಾಟ ಮಾಡದಂತೆ ವಾರ್ನಿಂಗ್ ಕೊಡ್ತಿದ್ದಾರೆ. ವಾಹನ ಸವಾರರಿಗೂ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ನಿಮಗೆ ರೆಗ್ಯುಲರ್ ಹ್ಯಾಟ್ ಹಾಕ್ತಿರಲ್ವಾ, ರೆಗ್ಯುಲರ್ ಹ್ಯಾಟು ಆ ರೀತಿ ಲೆಕ್ಕಾಚಾರ ಬರುತ್ತೆ. ಅದು ಉಪಯೋಗನೇ ಇಲ್ಲ ನಿಮಗೆ. ಯಾವುದೇ ರೀತಿ ಆಕ್ಸಿಡೆಂಟ್ ಆದಾಗ ಅದು ಸ್ಪಂದಿಸೋದಿಲ್ಲ ನಿಮಗೆ. ಕೆಲವೊಬ್ಬರು ಹೆಲ್ಮೆಟ್, ಒಳ್ಳೆ ಹೆಲ್ಮೆಟ್ ಹಾಕ್ತಾರೆ, ಸ್ಟ್ರ್ಯಾಪ್ ಹಾಕಲ್ಲ. ಸ್ಟ್ರ್ಯಾಪ್ ಅಂದರೆ ಬೆಲ್ಟು, ಆ ಸ್ಟ್ರ್ಯಾಪೂ ಭಾಳ ಇಂಪೋರ್ಟ್ ಇಂಪಾರ್ಟೆಂಟ್ ಆಗುತ್ತೆ. ನೀವು ಬಿದ್ದಾಗ ಹೆಲ್ಮೆಟ್ ಹಾರೋಗಬಾರ್ದು, ಆ ಉದ್ದೇಶಕ್ಕೋಸ್ಕರ ನೀವು ಬೆಲ್ಟು ಕಂಪಲ್ಸರಿ ಉಪಯೋಗಿಸ್ಬೇಕಾಗತ್ತೆ.
ಸಿದ್ದಯ್ಯ ರಸ್ತೆ, ಕಲಾಸಿಪಾಳ್ಯ ರಸ್ತೆ, ಲಾಲ್ಬಾಗ್ ರಸ್ತೆ, ಮಾಗಡಿ ರಸ್ತೆ, ಸುಮನಹಳ್ಳಿ, ವಿಜಯನಗರ, ಅಗ್ರಹಾರ, ದಾಸರಹಳ್ಳಿ, ನಾಗರಭಾವಿ, ಔಟರ್ ರಿಂಗ್ ರಸ್ತೆ ಸೇರಿ ಒಟ್ಟು ಹತ್ತೊಂಬತ್ತು ಸ್ಥಳಗಳಲ್ಲಿ ದಾಳಿ ನಡೆಸಿ ಪರಿಶೀಲನೆ ಮಾಡಲಾಗಿದೆ. ಕಾನೂನು ಉಲ್ಲಂಘನೆ ಮಾಡಿ ಮಾರಾಟ ಮಾಡ್ತಾ ಇದ್ದವರಿಗೆ ಲೀಗಲ್ ಮೆಟ್ರಾಲಜಿ ಕಾಯ್ದೆ ಅನ್ವಯ ನೋಟಿಸ್ ನೀಡಿ ಎಚ್ಚರಿಕೆ ನೀಡಲಾಗಿದೆ. ಆರು ಅಂಗಡಿಗಳಿಗೆ ಐವತ್ತು ಸಾವಿರ ದಂಡ ವಿಧಿಸಲಾಗಿದೆ. ಕಳಪೆ ಹಾಗೂ ಹಾಫ್ ಹೆಲ್ಮೆಟ್ ಜಪ್ತಿ ಮಾಡಲಾಗಿದೆ. ಇತ್ತ ಹಾಫ್ ಹೆಲ್ಮೆಟ್ ಧರಿಸಿ ಬಂದವರ ವಿರುದ್ಧ ದಂಡಾಸ್ತ್ರ ಪ್ರಯೋಗ ಮಾಡ್ತಿದ್ದಾರೆ. ಲೈಸೆನ್ಸ್ ಅಮಾನತು ಮಾಡೋದಾಗಿ ವಾರ್ನಿಂಗ್ ನೀಡಲಾಗಿದೆ.
ನಿನ್ನೆ ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ನಾವು ದಾಳಿ ಕೈಗೊಂಡಿದಾಗ ನಮಗೆ ಸುಮಾರು ಏನು ಗುಣಮಟ್ಟವಲ್ಲದ ಹೆಲ್ಮೆಟನ್ನು ಕೂಡ ನಾವು ದಾಳಿಯಲ್ಲಿ ಜಪ್ತಿ ಮಾಡ್ಕೊಂಡಿದ್ದೀವಿ. ಹತ್ತೊಂಬತ್ತು ಅಂಗಡಿಗಳ ಮೇಲೆ ಪ್ರಕರಣಗಳನ್ನು ಕೂಡ ದಾಖಲು ಮಾಡಿದ್ದೀವಿ. ಸುಮಾರು ಐವತ್ತು ಸಾವಿರಷ್ಟು ಸ್ಥಳದಂಡನೂ ಕೂಡ ಲೀಗಲ್ ಮೆಟ್ರೋಲಾಜಿದವರು ಕಟ್ಟಿಸ್ಕೊಂಡಿದ್ದಾರೆ. ಹಾಗೂ ಸವಾರು ಮಾಡ್ತಾ ಇದ್ದವ್ರ ಮೇಲೇನೂ ಕೂಡ ಕ್ರಮ ತಗೊಂಡಿದ್ದೀವಿ.
ಹೆಲ್ಮೆಟ್ ಹಾಕಿದ್ರೆ ಕೂದಲು ಉದುರುತ್ತೆ, ಹೇರ್ ಸ್ಟೈಲ್ ಹಾಳಾಗುತ್ತೆ, ತಲೆ ಭಾರವಾಗುತ್ತೆ ಅನ್ನೋ ನೆಪ ಬಿಟ್ಬಿಡಿ. ನಿಮ್ಮ ಜೀವ ನಿಮ್ಮ ಕೈಯಲ್ಲಿದೆ. ಐಎಸ್ಐ ಮಾರ್ಕ್ ಇರೋ ಉತ್ತಮ ಗುಣಮಟ್ಟದ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಿ. ವಿಕಾಸ್, TV nine, Bengaluru.